ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನೀಗ ಪರೋಟ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತಾ ಇದ್ದೀನಿ. ಇದು ಮೈದಾ ಹಿಟ್ಟು, ಇದು ಎಣ್ಣೆ, ನೀರು, ಸ್ವಲ್ಪ ಉಪ್ಪಾಕಿ ಕಲಿಸ್ಕೊಳ್ಳೋಣ. ಚೆನ್ನಾಗಿ ಸ್ಮೂತಾಗಿ ಕಲಿಸ್ಕೊಬೇಕು. ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಬೇಕು. ಸ್ಮೂತಾಗಿ ಬರಬೇಕು ಫ್ರೆಂಡ್, ಇದು ಸ್ಮೂತಾಗಿ ಬರುತ್ತೆ ಇದು ಪರೋಟ. ಅದು ಹೇಗೆ ಸ್ಮೂತಾಗಿ ಬರುತ್ತೆ ಅಂತ ನೋಡ್ತೀನಿ. 4 ಅವರ್ ನೆನೆಸಿಡಬೇಕು ಚೆನ್ನಾಗಿ ಕಲಸಿ. ಈಗ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇದು ಹಿಟ್ಟು ಕಲಿಸ್ಕೊಳ್ಳುವಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು. ಎಣ್ಣೆ ಹಾಕ್ಕೊಳ್ಬೇಕು, ಆಗಿನ್ನ ಸ್ಮೂತಾಗಿ ಬರುತ್ತೆ. ಒಂದು 4 ಅವರ್ ನೆನೆಸಿದ್ರೆ ತುಂಬ ಸ್ಮೂತಾಗಿ ಬರುತ್ತೆ. ನೆನೆಸಿಡ್ಬೇಕಿದು ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಚೆನ್ನಾಗಿ ನಾದ್ಬಿಟ್ಟು ಒಂದು 4 ಅವರ್ ನೆನೆಸಿಟ್ಬಿಡೋಣ. ಈಗ ಇದ್ರ ಮೇಲೆ ಪ್ಲೇಟ್ ಮುಚ್ಚಿಬಿಡೋಣ. ಯಾಕಂದರೆ ಗಾಳಿಗೆ ಏನಾದರೂ ಇದು ಇದಾಯಿತು ಅಂದರೆ ಗಟ್ಟಿಯಾಗಿಬಿಡುತ್ತೆ. ಅದಕ್ಕೆ ಈಗ ಪ್ಲೇಟ್ ಮುಚ್ಚಿಬಿಡಬೇಕು. ಇವಾಗ ಪರೋಟ ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಉಂಡೆ ಮಾಡ್ಕೊಳ್ಬೇಕು. ಈ ಥರ ಮಾಡ್ಕೊಳ್ಬೇಕು. ಚೆನ್ನಾಗಿ ಹೊಸ್ಕೊಳ್ಬೇಕು, ದೊಡ್ಡದಾಗಿ ಹೊಸ್ಕೊಳ್ಬೇಕು. ನೋಡಿ, ಈ ಥರ ಹೊಸ್ಕೊಬೇಕು ಅಗಲವಾಗಿ. ಈಗ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಈ ರೀತಿ ಎಣ್ಣೆ ಹಾಕ್ಕೊಳ್ಬೇಕು. ಈಗ ಫೋಲ್ಡ್ ಈ ರೀತಿ ತಗೊಂಡು, ಈ ರೀತಿ ತಗೊಂಡು ಈಗ ಫೋಲ್ಡ್ ಮಾಡ್ಕೊಳ್ಬೇಕು. ಹಿಂಗೆ ಎಳ್ಕೊಬೇಕು ಸ್ವಲ್ಪ, ಈಗ ಮಾಡ್ಕೊಳ್ಬೇಕು. ಈಗ ಫೋಲ್ಡ್ ಮಾಡ್ಕೊಬೇಕು. ಈ ಥರ ಮಾಡಿಕೊಂಡು ಈ ಥರ ಹೊಸ್ಕೊಳ್ಬೇಕು. ಈ ಥರ ಹೊಸ್ಕೊಳ್ಬೇಕು. ಈ ಥರ ಹೀಗೆ ಕ್ಲೀನಾಗಿ ಬರಬೇಕು, ಹೊಸ್ಕೊಳ್ಬೇಕು. ನೋಡಿ, ಈಗ ತವಾ ಬಿಸಿಯಾಗಿದೆ ನೋಡಿ, ಹಾಕ್ಕೊಳ್ತಾ ಇದ್ದೀನಿ.
ಇದು ಸಣ್ಣ ಉರಿಯಲ್ಲೇ ಮಾಡಬೇಕು, ನೀವು ಜಾಸ್ತಿ ಉರಿ ಕೊಡಬಾರ್ದು, ಸಣ್ಣ ಉರಿಯಲ್ಲೇ ಮಾಡ್ಕೊಳ್ಬೇಕು. ಈ ಥರ ಉಬ್ಬಿ ಬರಬೇಕು. ಉಬ್ಬಿ ಬಂದಮೇಲೆ ನಾವು ರಿಟರ್ನ್ ಮಾಡಬೇಕು, ತಿರುಗಿಸ್ಬೇಕು. ನೋಡಿ ಫ್ರೆಂಡ್, ಪರೋಟ ರೆಡಿ ಆಯಿತು. ಪರೋಟ ಎಗ್ ಬುರ್ಜಿ, ಎಗ್ ಬುರ್ಜಿ ಜೊತೆ ಪರೋಟ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friend.